ನಮಸ್ಕಾರ ವೀಕ್ಷಕರೇ, ಇವತ್ತು ಸಹ ಒಂದು ಚಿಕ್ಕ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ಅದೇ ಯಾವ ಮಾಹಿತಿ ಅನ್ನೋದಂತ ವಿಚಾರ ಮಾಡೋದಾದ್ರೆ, ಮನೆಯಲ್ಲಿ ನಾವು ಉಪಯೋಗ ಮಾಡ್ತಕ್ಕಂಥ ಅರಿಶಿಣ ಏನಿರುತ್ತೆ, ಆ ಅರಿಶಿಣ ಯಾವ ಕಲರ್ ಇರುತ್ತೆ ಅಂತ ತಮಗೆಲ್ಲ ಗೊತ್ತೇ ಇದೆ. ಹಳದಿ ಕಲರ್ ಇರ್ತಕ್ಕಂಥ ಆ ಅರಿಶಿಣ ಕೆಲವೊಮ್ಮೆ ಅದೇನಾಗುತ್ತೆ ಅಂತಂದ್ರೆ ಕೆಂಪು ಕಲರ್ಗೆ ಬದಲಾವಣೆ ಆಗುತ್ತೆ. ಯಾಕಾಗುತ್ತೆ, ಯಾವುದ್ರಲ್ಲಿ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಒಂದು ಚಿಕ್ಕ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಏನಂದ್ರೆ, ನಮ್ಮ ಮನೆಯಲ್ಲಿ ಉಪಯೋಗ ಮಾಡುವಂಥ ಅರಿಶಿಣ ಅಡಿಗೆಯಲ್ಲೆಲ್ಲ ಹಾಕಿದಾಗ ಅದೇನಾಗುತ್ತೆ, ಹಳದಿ ಕಲರ್ ಅನ್ನ ತೋರಿಸುತ್ತೆ, ಅಥವಾ ನೋಡ್ಲಿಕ್ಕೂ ಸಹ ಹಳದಿ ಕಲರ್ ಇರುತ್ತೆ. ಅದೇ ಅರಿಶಿಣವನ್ನ ನಾವು ಏನಾದ್ರೂ ಸೋಪಿನೊಂದಿಗೆ, ಸೋಪಿನ ನೀರಿನೊಂದಿಗೆ, ಸೋಪಿನೊಂದಿಗೆ ಮಿಕ್ಸ್ ಮಾಡಿದಂತಹ ಸಂದರ್ಭದಲ್ಲಿ ಅದು ಕೆಂಪಾಗಿ ಬದಲಾಗುತ್ತೆ. ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನ ಇವತ್ತಿನ ಒಂದು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಏನಂತಂದ್ರೆ, ನಾವು ಉಪಯೋಗ ಮಾಡುವಂತ, ಮನೆಯಲ್ಲಿ ಉಪಯೋಗ ಮಾಡುವಂತ ಅರಿಶಿಣ ಏನಿರುತ್ತೆ ಅದನ್ನ ತಗೊಂಡ್ಬಿಟ್ಟು ಅದಕ್ಕೆ ನಾವು ಸ್ವಲ್ಪ ಈ ಸಾಬೂನ್ ಪುಡಿಯನ್ನ ಹಾಕಿದಾಗ ಕೆಂಪಾಗುತ್ತೆ. ಯಾಕಂತಂದ್ರೆ ಅರಿಶಿಣದಲ್ಲಿ ಕರ್ಕ್ಯುಮಿನ್ ಎನ್ನುವಂತಹ ಒಂದು ಅಂಶ ಇದೆ. ಆ ಒಂದು ಅಂಶ ಏನ್ ಮಾಡ್ತದೆ, ಬಣ್ಣವನ್ನು ಕೊಡುವಂತಹ ಅಂಶ, ಈ ಅರಿಶಿಣಕ್ಕೆ ಬಣ್ಣವನ್ನು ಕೊಡುವಂತಹ ಅಂಶ. ಅದು ನಾರ್ಮಲ್ ಆಗಿ ನೋಡುವಂತಹ ಸಮಯದಲ್ಲಿ ಹಳದಿ ಕಲರ್ ಕಾಣಿಸ್ತದೆ. ಅದನ್ನ ನಾವು ಸಾಬೂನಿನ ನೀರು ಅದಕ್ಕೆ ಹಾಕಿದಾಗ ಮಾತ್ರ ಅದು ನಮಗೆ ಕೆಂಪಾಗ್ತದೆ. ಸಾಬೂನ್ ನೀರಿಗೆ ಹಾಕಿದಾಗ ಯಾಕೆ ಕೆಂಪಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಂತಂದ್ರೆ, ಈ ಒಂದು ನಾವು ಕುಡಿಯುವಂತಹ ನೀರಿನ ಒಂದು pH level ಏನಿರ್ತದೆ ಅಂದ್ರೆ 7 ಅಂತ ಹೇಳ್ತೇವೆ. ಅಂದ್ರೆ ಸಾಮಾನ್ಯವಾಗಿ ಶುದ್ಧ, ಅತ್ಯುತ್ತಮವಾದಂತಹ ಶುದ್ಧವಾದಂತಹ ಕುಡಿಯುವ ನೀರಿನ ಒಂದು pH level 7 ಇರಬೇಕು ಅಂತ. 7 ಇದ್ರೆ ನಮಗೆ ಉತ್ತಮವಾಗಿರ್ತಕ್ಕಂತಹ ಕುಡಿಲಿಕ್ಕೆ ಯೋಗ್ಯವಾದಂತಹ ನೀರು ಅಂತ ಹೇಳ್ತೀವಿ. ಅದೇ ನೀರಿನ pH level ನಮಗೆ ಕಡಿಮೆ ಇತ್ತು, 7ಕ್ಕಿಂತ ಕಡಿಮೆ ಇತ್ತು ಅಂತಂದ್ರೆ ಅದನ್ನ ನಾವು ಆಮ್ಲೀಯ ಗುಣ ಇರ್ತಕ್ಕಂತಹ ನೀರು ಅಂತ ಹೇಳ್ತೀವಿ. ಅದೇ ನಮಗೆ 7ಕ್ಕಿಂತ ಮೇಲಿದ್ದಾಗ ಅದನ್ನ ನಾವು ಬೇಸಿಕ್ ನೇಚರ್ ಇರ್ತಕ್ಕಂತಹ ನೀರು ಅಂತಂದು ಹೇಳ್ಬೋದು, ಅಥವಾ ಪ್ರತ್ಯಾಮ್ಲೀಯ ಗುಣ ಇರ್ತಕ್ಕಂತಹ ನೀರು ಅಂತ ಹೇಳ್ಬೋದು. ಆ ತರ ನೀರಿನಲ್ಲಿ ಪ್ರತ್ಯಾಮ್ಲೀಯ ಇರ್ತಕ್ಕಂತಹ ಗುಣ ಏನಿರ್ತದೆ, ಈ ಸಾಬೂನಿನ ನೀರಿನಲ್ಲಿ ಇರ್ತದೆ. ಬೇಸಿಕ್ ನೇಚರ್ ಅಂತಕ್ಕಂಥದ್ದು ಈ ಸಾಬೂನಿನ ನೀರಿನಲ್ಲಿ ಇರ್ತದೆ. ಆವಾಗ ಈ ಅರಿಶಿಣದಲ್ಲಿರ್ತಕ್ಕಂಥ ಕರ್ಕ್ಯುಮಿನ್ ಆ ಒಂದು ಏನು ನಮ್ಮ ಸಾಬೂನಲ್ಲಿರ್ತಕ್ಕಂತಹ ಈ ಬೇಸಿಕ್ ನೇಚರ್ಗೆ ಸೇರ್ಕೊಂಡಾಗ ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಅದಕ್ಕೆ ಕೆಲವೊಮ್ಮೆ ಏನಾದರೂ ಊಟ ಮಾಡುವಂತಹ ಸಮಯದಲ್ಲಿ ಶರ್ಟ್ ಅನ್ನ ಹಾಕೊಂಡಿರ್ತೀವಿ, ಅಥವಾ ಏನಾದ್ರು ಬಟ್ಟೆ ಮೇಲೆ ಏನಾದರೂ ಈ ಅರಿಶಿಣ ಏನಾದ್ರು ಬಿತ್ತು ಅಂತಂದ್ರೆ ಅದನ್ನ ಬಟ್ಟೆ ತೊಳಿಬೇಕಾದಂತಹ ಸಮಯದಲ್ಲಿ ಕೆಂಪು ಬಣ್ಣಕ್ಕೆ ತಿರುಗ್ತದೆ ಅಂತ. ಅಥವಾ ಕೈಯಲ್ಲಿ ಕೆಲವೊಮ್ಮೆ ಸೋಪ್ ಹಿಡ್ಕೊಂಡಿರ್ತೇವೆ, ಅಂತ ಸಮಯದಲ್ಲಿ ಏನಾದ್ರೂ ನಾವು ಅದಕ್ಕೆ ಅರಿಶಿಣವನ್ನ ಹಾಕಿದಾಗ, ಕೈಯನ್ನ ಉಜ್ಜಿದಾಗ ಕೆಂಪು ಆಗ್ತಕ್ಕಂಥ ಈ ಒಂದು ಕ್ರಿಯೆ ಆಗ್ತದೆ ಅಂತ ಹೇಳ್ಬೋದು. ಈ ಒಂದು ಕ್ರಿಯೆ ಸಾಮಾನ್ಯವಾಗಿ ನಡೆಯುವಂಥದ್ದು ಕ್ರಿಯೆ. ಈ ಒಂದು ಮಾಹಿತಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ತಿಳಿಸಿ, ಅದರ ಜೊತೆಗೆ ಮತ್ತೆ ಇದೇ ರೀತಿಯಾದಂತಹ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೆ ಧನ್ಯವಾದ.